ಅವನಿಗೂ ಬುದ್ಧಿ ಬೇಡ ಹೇಳು.
ಈ ಅದು ಸರಳವಾಗಿ ಅಮ್ಮ, ಅದ್ದೂರಿ ಏನಿಲ್ಲ, ಸರಳವಾಗಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ನಮ್ಮ ವಾರ್ಡಿನ ಜನತೆ ಮತ್ತು ಕ್ಷೇತ್ರ ಜನತೆ, ನಾಡಿನ ಜನತೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಬೇಕು. ದೇವರ ಆಶೀರ್ವಾದ ಮತ್ತು ನಮ್ಮ ಅಶೋಕ್ ಸರ್ ಅವರ ಕಾರ್ಯಕರ್ತರ ಆಶೀರ್ವಾದ ಮತ್ತು ಅಶೋಕ್ ಸರ್ ಅವರ ಆಶೀರ್ವಾದದಿಂದ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿಯೊಂದು ದಿನ ನಾವು ಅಧಿಕಾರ ಇದ್ದವಾಗ ಹೆಂಗೆ ಕೆಲಸ ಮಾಡ್ತಾ ಇದ್ದೀವಿ, ಈಗಲೂ ಹಾಗೆ ಕೆಲಸ ಮಾಡ್ತಾ ಇದ್ದೀವಿ. ಜನರ ಎಲ್ಲ ಸಮಸ್ಯೆಗೂ ಸ್ಪಂದಿಸಿ ಕೆಲಸ ಮಾಡೋವಂಥ ಅವಕಾಶ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲೆಕ್ಷನ್ ಚುನಾವಣೆ ಬಂದಾಗ ಚುನಾವಣೆ ಕೆಲಸ ಮಾಡ್ಕೊಂಡು ಮಾ ಎದುರಿಸೋ ಎದುರಿಸೋವಂಥ ಇದರಲ್ಲಿ.
ಮ್ಯಾಮ್, ಇವತ್ತೇನೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ ಮ್ಯಾಮ್?
ಅಂಗವಿಕಲ ಮಕ್ಕಳಿಗೆ ಊಟ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ.
Thank you sir. ಗಳು ಇವತ್ತು ಮೇಡಮ್ದು ಬರ್ತಡೇ ಇದೆ, ಏನೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ ಮ್ಯಾಮ್?
ನಾಡಿನ ಸಮಸ್ತ ಜನರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ನಮ್ಮ ಕರೇಸಂದ್ರ ವಾರ್ಡಿನ ಎಲ್ಲ ನಮ್ಮ ಆತ್ಮೀಯ ಕಾರ್ಯಕರ್ತ ಬಂಧುಗಳಿಗೆ, ಸ್ನೇಹಿತರಿಗೆ, ಹಿತೈಷಿಗಳಿಗೆ, ನಮ್ಮೆಲ್ಲ ಮತದಾರರು ಕೂಡ ನಾವು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಕರ್ನಾಟಕದ ವಿರೋಧ ಪಕ್ಷದ ನಾಯಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರ ಅವರ ಮಾರ್ಗದರ್ಶನದಲ್ಲಿ ಮತ್ತು ಆಶೀರ್ವಾದದಲ್ಲಿ ನಾವು ಕರೇಸಂದ್ರ ವಾರ್ಡ್ನಲ್ಲಿ ಸಮಗ್ರ ಅಭಿವೃದ್ಧಿಯನ್ನು ಮಾಡಿ ಜನರ ಪರವಾಗಿ ನಿರಂತರವಾಗಿ ನಾವು ಆ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ. ಆ ದಿನದಂದೇ ನಮ್ಮ ಅರ್ಧಾಂಗಿನಿಯ ಹುಟ್ಟುಹಬ್ಬದ್ದು ಕೂಡ, ಅವ್ರಿಗೂ ಕೂಡ ಜನ್ಮದಿನದ ಶುಭಾಶಯಗಳ ಸಂದರ್ಭದಲ್ಲಿ ಕೋರೋಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಈ ಸಲ ಪ್ರಯಾಗ್ರಾಜ್ನಲ್ಲಿ ಆ ಕುಂಭಮೇಳ, ಮಹಾಕುಂಭಮೇಳ ನಡೀತಾ ಇದೆ. ನೂರ ನಲವತ್ತ ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂಥ ಈ ಒಂದು ಮಹಾಕುಂಭಮೇಳ ಸೂರ್ಯ ದಕ್ಷಿಣ ಪಥದಿಂದ ಉತ್ತರದ ಕಡೆಗೆ ನಡೆಯುತ್ತಾನೆ. ಬೆಳಕು, ಕತ್ತಲು ಕಡಿಮೆಯಾಗಿ ಬೆಳಕು ಹೆಚ್ಚಾಗುತ್ತೆ. ಹಾಗೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ತಮ್ಮ ಕಷ್ಟಗಳು, ಕಾರ್ಪಣ್ಯಗಳು ಎಲ್ಲ ಕಳೆದು ಹೋಗಿ ಆರೋಗ್ಯ, ಐಶ್ವರ್ಯ, ಅಂತಸ್ತನ್ನು ಕೊಡಲಿ, ಬೆಳಕಿನಿಂದ ಕತ್ತಲದಿಂದ ಬೆಳಕಿಗೆ ಅವ್ರನ್ನೆಲ್ಲ ಕೊಂಡೋಗ್ಲಿ ಅಂತೇಳಿ ನಮ್ಮೆಲ್ಲರ ನಮ್ಮಿಬ್ಬರ ಹಾರೈಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಇವತ್ತಿನ ವಿಶೇಷ ಕಾರ್ಯಕ್ರಮಗಳೇನೇನೆಲ್ಲ?
ಇವತ್ತು ಸಾಮಾನ್ಯವಾಗಿ ನಾವು ಹುಟ್ಟುಹಬ್ಬದ ಆಚರಣೆ ನಮ್ಮ ಕಾರ್ಯಕರ್ತರಿಗೋಸ್ಕರನೇ ಆಚರಣೆ ಮಾಡ್ಕೊಳ್ಳೋದು. ನಾವು ಸರಳ ರೀತಿಯಲ್ಲಿ ಆಚರಣೆಯನ್ನು ಮಾಡಿದ್ದೀವಿ. ಮಕ್ಕಳಿಗೆ ಆ ಸ್ಕೂಲ್ ಬ್ಯಾಗನ್ನು ವಿತರಣೆ ಮಾಡಿದ್ದೀವಿ. ಅಂಗ ಅಂಗವಿಕಲರ ಮತ್ತು ಮೆಂಟಲ್ ರಿಟಾರ್ಟೆಡ್ ಸ್ಟೂಡೆಂಟ್ಸ್ ಮಕ್ಕಳಿಗೆ ಹಾಸ್ಟೆಲ್ಗಳಿಗೆ ಹೋಗಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡ ಮಾಡಿದ್ದೀವಿ. ಹೀಗೆ ಬಡವರು ಬಗ್ಗರಿಗೆಲ್ಲ ಈ ಬೆಡ್ಶೀಟ್ಸ್ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಹೀಗೆ ಒಂದೊಂದು ವರ್ಷ ಒಂದು ಸಮಾಜಮುಖಿಯನ್ನು ಅಷ್ಟು ಕೆಲಸಗಳನ್ನು ನಾವು ಮಾಡ್ತಾ ಬಂದಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ದೇವರ ಆಶೀರ್ವಾದ, ಕಾರ್ಯಕರ್ತರ ಆಶೀರ್ವಾದ, ಹಿತೈಷಿಗಳು, ನಮ್ಮ ಮತದಾರರು, ನಮ್ಮೆಲ್ಲ ಪಕ್ಷದ ಮುಖಂಡರು, ನಾಯಕರ ಆಶೀರ್ವಾದದಿಂದ ಹೀಗೆ ನಮ್ಮ ವಾರ್ಡಿನ ಎಲ್ಲ ಕೆಲಸಗಳನ್ನು ಸುಗಮವಾಗಿ ಮಾಡಿಕೊಂಡು ನಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಮಾಡುವಂಥ ಪ್ರಯತ್ನದಲ್ಲಿ ನಾವು ನಿರಂತರವಾಗಿ ಕೆಲಸ ಮಾಡ್ತಾಯಿದ್ದೀವಿ.
Thank you sir, ಧನ್ಯವಾದ.
ಅವನಿಗೂ ಬುದ್ಧಿ ಬೇಡ ಹೇಳು.
ಏನ್ ಹೇಳಲಿಕ್ಕೆ ಬಯಸ್ತೀರಾ? ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಅದು ಸರಳವಾಗಿ ಅಮ್ಮ, ಅದ್ದೂರಿ ಏನಿಲ್ಲ, ಸರಳವಾಗಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ನಮ್ಮ ವಾರ್ಡಿನ ಜನತೆ ಮತ್ತು ಕ್ಷೇತ್ರ ಜನತೆ, ನಾಡಿನ ಜನತೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಬೇಕು. ದೇವರ ಆಶೀರ್ವಾದ ಮತ್ತು ನಮ್ಮ ಅಶೋಕ್ ಸರ್ ಅವರ ಕಾರ್ಯಕರ್ತರ ಆಶೀರ್ವಾದ ಮತ್ತು ಅಶೋಕ್ ಸರ್ ಅವರ ಆಶೀರ್ವಾದದಿಂದ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿಯೊಂದು ದಿನ ನಾವು ಅಧಿಕಾರ ಇದ್ದವಾಗ ಹೆಂಗೆ ಕೆಲಸ ಮಾಡ್ತಾ ಇದ್ದೀವಿ, ಈಗಲೂ ಹಾಗೆ ಕೆಲಸ ಮಾಡ್ತಾ ಇದ್ದೀವಿ. ಜನರ ಎಲ್ಲ ಸಮಸ್ಯೆಗೂ ಸ್ಪಂದಿಸಿ ಕೆಲಸ ಮಾಡುವಂಥ ಅವಕಾಶ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲೆಕ್ಷನ್ ಚುನಾವಣೆ ಬಂದಾಗ ಚುನಾವಣೆ ಕೆಲಸ ಮಾಡ್ಕೊಂಡು ಮಾ ಎದುರಿಸೋ ಎದುರಿಸೋವಂಥ ಇದರಲ್ಲಿ
ಮ್ಯಾಮ್, ಇವತ್ತೇನೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ ಮ್ಯಾಮ್?
ಅಂಗವಿಕಲ ಮಕ್ಕಳಿಗೆ ಊಟ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ.
Thank you sir. ಗಳು ಇವತ್ತು ಮೇಡಮ್ದು ಬರ್ತಡೇ ಇದೆ, ಏನೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ ಮ್ಯಾಮ್?
ನಾಡಿನ ಸಮಸ್ತ ಜನರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರ ನಮ್ಮ ಕರಿಸಂದ್ರ ವಾರ್ಡಿನ ಎಲ್ಲ ನಮ್ಮ ಆತ್ಮೀಯ ಕಾರ್ಯಕರ್ತ ಬಂಧುಗಳಿಗೆ, ಸ್ನೇಹಿತರಿಗೆ, ಹಿತೈಷಿಗಳಿಗೆ, ನಮ್ಮೆಲ್ಲ ಮತದಾರರು ಕೂಡ ನಾವು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಕರ್ನಾಟಕದ ವಿರೋಧ ಪಕ್ಷದ ನಾಯಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರ ಅವರ ಮಾರ್ಗದರ್ಶನದಲ್ಲಿ ಮತ್ತು ಆಶೀರ್ವಾದದಲ್ಲಿ ನಾವು ಕರಿಸಂದ್ರ ವಾರ್ಡ್ನಲ್ಲಿ ಸಮಗ್ರ ಅಭಿವೃದ್ಧಿಯನ್ನು ಮಾಡಿ ಜನರ ಪರವಾಗಿ ನಿರಂತರವಾಗಿ ನಾವು ಆ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇವತ್ತು ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ. ಆ ದಿನದಂದೇ ನಮ್ಮ ಅರ್ಧಾಂಗಿನಿಯ ಹುಟ್ಟುಹಬ್ಬದ್ದು ಕೂಡ, ಅವ್ರಿಗೂ ಕೂಡ ಜನ್ಮದಿನದ ಶುಭಾಶಯಗಳ ಸಂದರ್ಭದಲ್ಲಿ ಕೋರೋಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಈ ಸಲ ಪ್ರಯಾಗ್ರಾಜ್ನಲ್ಲಿ ಆ ಕುಂಭಮೇಳ, ಮಹಾಕುಂಭಮೇಳ ನಡೀತಾ ಇದೆ. ನೂರ ನಲವತ್ತ ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂಥ ಈ ಒಂದು ಮಹಾಕುಂಭಮೇಳ ಸೂರ್ಯ ದಕ್ಷಿಣ ಪಥದಿಂದ ಉತ್ತರದ ಕಡೆಗೆ ನಡೆಯುತ್ತಾನೆ. ಬೆಳಕು ಕತ್ತಲು ಕಡಿಮೆಯಾಗಿ ಬೆಳಕು ಹೆಚ್ಚಾಗುತ್ತೆ. ಹಾಗೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ತಮ್ಮ ಕಷ್ಟಗಳು ಕಾರ್ಪಣ್ಯಗಳು ಎಲ್ಲ ಕಳೆದು ಹೋಗಿ ಆರೋಗ್ಯ, ಐಶ್ವರ್ಯ, ಅಂತಸ್ತನ್ನು ಕೊಡಲಿ, ಬೆಳಕಿನಿಂದ ಕತ್ತಲದಿಂದ ಬೆಳಕಿಗೆ ಅವ್ರನ್ನೆಲ್ಲ ಕೊಂಡೋಗಲಿ ಅಂಥೇಳಿ ನಮ್ಮೆಲ್ಲರ ನಮ್ಮಿಬ್ಬರ ಹಾರೈಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಇವತ್ತಿನ ವಿಶೇಷ ಕಾರ್ಯಕ್ರಮಗಳೇನೇನೆಲ್ಲ?
ಇವತ್ತು ಸಾಮಾನ್ಯವಾಗಿ ನಾವು ಹುಟ್ಟುಹಬ್ಬದ ಆಚರಣೆ ನಮ್ಮ ಕಾರ್ಯಕರ್ತರಿಗೋಸ್ಕರನೇ ಆಚರಣೆ ಮಾಡ್ಕೊಳ್ಳೋದು. ನಾವು ಸರಳ ರೀತಿಯಲ್ಲಿ ಆಚರಣೆಯನ್ನು ಮಾಡಿದ್ದೀವಿ. ಮಕ್ಕಳಿಗೆ ಆ ಸ್ಕೂಲ್ ಬ್ಯಾಗನ್ನು ವಿತರಣೆ ಮಾಡಿದ್ದೀವಿ. ಅಂಗ ಅಂಗವಿಕಲರ ಮತ್ತು ಮೆಂಟಲ್ ರಿಟಾರ್ಟೆಡ್ ಸ್ಟೂಡೆಂಟ್ಸ್ ಮಕ್ಕಳಿಗೆ ಹಾಸ್ಟೆಲ್ಗಳಿಗೆ ಹೋಗಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡ ಮಾಡಿದ್ದೀವಿ. ಹೀಗೆ ಬಡವರು ಬಗ್ಗರಿಗೆಲ್ಲ ಈ ಬೆಡ್ಶೀಟ್ಸ್ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಹೀಗೆ ಒಂದೊಂದು ವರ್ಷ ಒಂದು ಸಮಾಜಮುಖಿಯನ್ನು ಅಷ್ಟು ಕೆಲಸಗಳನ್ನು ನಾವು ಮಾಡ್ತಾ ಬಂದಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ದೇವರ ಆಶೀರ್ವಾದ, ಕಾರ್ಯಕರ್ತರ ಆಶೀರ್ವಾದ, ಹಿತೈಷಿಗಳು, ನಮ್ಮ ಮತದಾರರು, ನಮ್ಮೆಲ್ಲ ಪಕ್ಷದ ಮುಖಂಡರು, ನಾಯಕರ ಆಶೀರ್ವಾದದಿಂದ ಹೀಗೆ ನಮ್ಮ ವಾರ್ಡಿನ ಎಲ್ಲ ಕೆಲಸಗಳನ್ನು ಸುಗಮವಾಗಿ ಮಾಡಿಕೊಂಡು ನಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಮಾಡುವಂಥ ಪ್ರಯತ್ನ.